ಕಲ್ಲಂಗಡಿ ಬೆಳೆಯುವ ರೈತರಿಗೆ ಎದುರಾಗುವ ಮೊಟ್ಟ ಮೊದಲ ಸವಾಲೇನು ಗೊತ್ತಾ? ಬೀಜ ಮತ್ತು ಮಣ್ಣಿನಿಂದ ಹರಡುವ ಬುಡಕೊಳೆ ಮತ್ತು ಸೊರಗು ರೋಗಗಳು. ಇವುಗಳು ಗಿಡದ ಆರಂಭಿಕ ಹಂತದಲ್ಲೇ ಬಂದು ಬೆಳೆಯನ್ನ ನಾಶ ಮಾಡಿ ರೈತರಿಗೆ ಹೆಚ್ಚಿನ ನಷ್ಟವನ್ನ ಉಂಟುಮಾಡುತ್ತವೆ. ಈ ಎಲ್ಲ ಸಮಸ್ಯೆಗಳಿಗೆ ಅತ್ಯಂತ ಪರಿಣಾಮಕಾರಿಯಾದ ಪರಿಹಾರ Multiplex Nisarga. Multiplex ನಿಸರ್ಗದಲ್ಲಿರುವ ಟ್ರೈಕೋಡರ್ಮಾ ವಿರಿಡೆ, ಟ್ರೈಕೋಡರ್ಮಾ ಆಸ್ಪೆರಿಲಮ್ ಮತ್ತು ಟ್ರೈಕೋಡರ್ಮಾ ಹರಿಜಿಯಾನಂ ಮಣ್ಣಿನಲ್ಲಿರುವ ಹಾನಿಕಾರಕ ಶಿಲೀಂಧ್ರ, ಬೇರು ಜಂತುಹುಳು ಮತ್ತು ಬ್ಯಾಕ್ಟೀರಿಯಾಗಳನ್ನು ತಕ್ಷಣಕ್ಕೆ ನಾಶ ಮಾಡುತ್ತವೆ. ಮಣ್ಣಿನಿಂದ ಬರುವ ರೋಗಗಳ ನಿಯಂತ್ರಣ, ಬಲವಾದ ಬುಡ ನಿರ್ಮಾಣ ಮತ್ತು ಕಲ್ಲಂಗಡಿ ಬೆಳೆಗೆ ಸದೃಢ ಆರಂಭ, ಈ ಎಲ್ಲವನ್ನು ಈ ಒಂದೇ ಉತ್ಪನ್ನ ನೀಡುತ್ತದೆ. ಇದನ್ನು ಬಳಕೆ ಮಾಡುವುದು ಸುಲಭ. ನರ್ಸರಿಯಲ್ಲಿ ಬೀಜೋಪಚಾರ ಮಾಡುವಾಗ ನೇರವಾಗಿ ಮಣ್ಣಿಗೆ ಸಾವಯವ ಗೊಬ್ಬರ ಅಥವಾ ಮಲ್ಟಿಪ್ಲೆಕ್ಸ್ ಅನ್ನಪೂರ್ಣದ ಜೊತೆ ಮಿಶ್ರ ಮಾಡಿ ಹಾಗೂ ಹನಿ ನೀರಾವರಿ ಮುಖಾಂತರ ಕೂಡ ನೀಡಬಹುದು. ಯಾವ ಹಂತದಲ್ಲಿ ಬಳಸಿದರೂ ಸುರಕ್ಷಿತ. ಇದೊಂದು ಜೈವಿಕ ಉತ್ಪನ್ನ ಮತ್ತು ಹೆಚ್ಚು ಪರಿಣಾಮಕಾರಿ. ಬಲವಾದ ಗಿಡ, ಭಾರೀ ಕಲ್ಲಂಗಡಿ ಉತ್ಪಾದನೆ. ನಿಮ್ಮ ಕಲ್ಲಂಗಡಿ ಬೆಳೆಯಲ್ಲಿ ಇಂದೇ ಬಳಸಿ Multiplex Nisarga.